ನಮಸ್ತೆ ರೈತ ಬಾಂಧವರೇ, ಇವತ್ತು ನಾನು ಅಂಡಿಂಜೆ ಭಾಗದ ಧರ್ಮರಾಜ್ ಜೈನ್ ಎನ್ನುವವರ ಒಂದು ತೋಟದಲ್ಲಿದ್ದೀನಿ. ಇವರ ತೋಟಕ್ಕೆ ಎಲೆಚುಕ್ಕಿ ರೋಗ ಮತ್ತು ಸುಳಿ ರೋಗ ಅಟ್ಯಾಕ್ ಆಗಿತ್ತು. ಈ ಒಂದು ತೋಟಕ್ಕೆ ನಾವು ಒಂದು ಹತ್ತರಿಂದ ಹದಿನೈದು ದಿವಸದ ಹಿಂದೆ ಟ್ರೀಟ್ಮೆಂಟನ್ನು ಕೊಟ್ಟಿದ್ವಿ. ಇವಾಗ ಟ್ರೀಟ್ಮೆಂಟ್ ಆಗಿ ನಮ್ಮ ಸಾವಯವ ಗೊಬ್ಬರವನ್ನು ಇವತ್ತು ಅಳವಡಿಕೆ ಮಾಡಿದ್ದೀವಿ. ಇದರಲ್ಲೊಂದು ಐನೂರು ಗಿಡಗಳು ಇವರು ಇವರ ಪಕ್ಕದ ತೋಟವನ್ನು ನೋಡಿ, ಬೇರೆಯವರ ತೋಟದಲ್ಲಿ ರಿಸಲ್ಟ್ ಬಂದಿರೋದನ್ನು ನೋಡಿ ನಮಗೆ ಒಂದು ಐನೂರು ಗಿಡಗಳನ್ನು ಸುಳಿ ರೋಗ ಮತ್ತು ಎಲೆಚುಕ್ಕಿ ರೋಗವನ್ನು ಕಂಟ್ರೋಲ್ ಮಾಡಲಿಕ್ಕೋಸ್ಕರ ಈ ಒಂದು ತೋಟವನ್ನು ನಮಗೆ ಬಿಟ್ಟುಕೊಟ್ಟಿದ್ದಾರೆ. ಇವಾಗ ನಾವು ಸಾವಯವ ಗೊಬ್ಬರವನ್ನು ಇವತ್ತು ಅಳವಡಿಕೆ ಮಾಡ್ತಾ ಇದ್ದೀವಿ. ಹತ್ತು ದಿವಸದಿಂದ ಹತ್ತರಿಂದ ಹನ್ನೆರಡು ದಿವಸದ ಹಿಂದೆ ಅದಕ್ಕೊಂದು ಟ್ರೀಟ್ಮೆಂಟನ್ನು ಕೊಟ್ಟಿದ್ವಿ. ರೋಗ ನಿರೋಧಕ ಶಕ್ತಿಗೆ ಟ್ರೀಟ್ಮೆಂಟನ್ನು, ಬೇರುಗಳು ರೆಡಿ ಆಗಲಿಕ್ಕೆ ಒಂದು ಟ್ರೀಟ್ಮೆಂಟನ್ನು ಕೊಟ್ಟಿದ್ವಿ. ಇವಾಗ ಸ್ವಲ್ಪ ಹಸಿರಾಗಿದೆ. ಇನ್ನು ಮೂರರಿಂದ ನಾಲ್ಕು ತಿಂಗಳು ಮತ್ತು ಒಂದು ಒಂದು ವರ್ಷದ ಒಳಗಡೆ ಕಂಪ್ಲೀಟಾಗಿ ಈ ತೋಟ ಕಂಪ್ಲೀಟಾಗಿ ರೆಡಿ ಆಗುತ್ತೆ. ನೀವು ನೋಡ್ಬೋದು, ಎಲೆ ಚುಕ್ಕಿ ರೋಗ ಬಂದು ರೋಗಗ್ರಸ್ತ ಆಗಿರುವಂಥ ಈ ಗಿಡ, ಹಳೆ ಎಲೆಗಳು ಯಾವ ರೀತಿ ಇದೆ ಅಂತೇಳಿ. ಸೊ ಇದರ ಪಕ್ಕದ ತೋಟ ಕೂಡ ಒಂದು ಸ್ವಲ್ಪ ಸುಳಿ ರೋಗ ಇರೋದ್ರಿಂದ ಅದರಿಂದ ಅಟ್ಯಾಕ್ ಆಗಿರುವಂಥ ರೋಗ ಅಟ್ಯಾಕ್ ಆಗಿದೆ. ಬೇರೆ ಬೇರೆ ಕಡೆಯಿಂದ ರೋಗ ಅಟ್ಯಾಕ್ ಆಗಿರೋದ್ರಿಂದ ನಾವಿವಾಗ ಇದಕ್ಕೆ ಟ್ರೀಟ್ಮೆಂಟನ್ನು ಕೊಡ್ತಾ ಇದ್ದೀವಿ. ಇಲ್ಲಿ ಕಂಪ್ಲೀಟ್ ಎಲೆ ಚುಕ್ಕಿ ಬಂದಿರ್ ಬಂದಿತ್ತು ಮತ್ತು ಸುಳಿ ರೋಗ ಅಟ್ಯಾಕ್ ಆಗಿತ್ತು. ಸೊ ಈ ರೋ ಗಿಡಗಳನ್ನ ಕಂಪ್ಲೀಟಾಗಿ ರೆಡಿ ಮಾಡಲಿಕ್ಕೆ ಧರ್ಮರಾಜ್ ಜೈನ್ರವರ ಮಗ ಪೃಥ್ವಿರಾಜ್ ಜೈನ್ರವರು ಒಂದು ಕರೆದು ಮಾತಾಡಿ ಈ ತೋಟವನ್ನು ಬಿಟ್ಟುಕೊಟ್ಟಿದ್ದಾರೆ. ಐನೂರು ಗಿಡಗಳಿಗೆ ನಾವು ಟ್ರೀಟ್ಮೆಂಟು ಮತ್ತು ಸಾವಯವ ಗೊಬ್ಬರವನ್ನು ಇವತ್ತು ಅಳವಡಿಕೆ ಮಾಡಿದ್ದೀವಿ. ಸೆಕೆಂಡ್ ಕೋರ್ಸನ್ನು ಕೊಟ್ಟಿದ್ದೀವಿ. ಇನ್ನೊಂದು ಒಂದು ವರ್ಷ ಆದಮೇಲೆ ಈ ಗಿಡಗಳು ಯಾವ ರೀತಿ ಬರುತ್ತೆ ಅಂತ ಹೇಳಿ ಕೂಡ ನಿಮಗೆ ನಾನು ರಿಸಲ್ಟನ್ನು ತೋರ್ತೀನಿ. ಇದರಲ್ಲಿ ಫಸಲು ಚೆನ್ನಾಗಿದೆ ಮತ್ತು ತೋಟ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಆದರೆ ರೋಗ ಬಂದಿರೋದ್ರಿಂದ ರೋಗವನ್ನು ಕಂಟ್ರೋಲ್ ಮಾಡಲಿಕ್ಕೋಸ್ಕರ ನಮಗೆ ಕರೆದಿದ್ರು. ಕೆಲವು ಗಿಡಗಳಲ್ಲಿ ಫಸಲು ಕಡಿಮೆ ಇದೆ. ನೆಕ್ಸ್ಟ್ ಒಂದು ವರ್ಷ ಆದಮೇಲೆ ಇದರ ರಿಸಲ್ಟನ್ನು ಕೂಡ ನಾನು ಕಂಪ್ಲೀಟಾಗಿ ನಿಮಗೆ ತೋರಿಸ್ತೀನಿ ಈ ವಿಡಿಯೋದ ಮುಖಾಂತರ. ಕೆಲವುದಕ್ಕೆ ಸುಳಿ ರೋಗ ಅಟ್ಯಾಕ್ ಆಗಿದೆ, ಅದನ್ನು ಕೂಡ ರೆಡಿ ಆಗುತ್ತೆ. ಆ ಗಿಡಗಳನ್ನು ಕೂಡ ನಾನು ತೋರಿಸ್ತೀನಿ. ಇಲ್ಲಿ ಒಂದು ಮುನ್ನೂರ ನಲ್ವತ್ತರಿಂದ ಮುನ್ನೂರ ಐವತ್ತು ಗಿಡ ಇದೆ. ಮತ್ತೊಂದು ಅವ್ರದ್ದು ಬೇರೆ ತೋಟದಲ್ಲೂ ಕೂಡ ಗಿಡಗಳಿದ್ದಾವೆ. ನೆಕ್ಸ್ಟು ರೈತರ ಜೊತೆನೇ ಯಾವ ರೀತಿ ಇದರ ರಿಸಲ್ಟ್ ಬಂದಿದೆ ಅಂತ ಹೇಳಿ ಕೂಡ ತೋರಿಸ್ತೀನಿ. ಈ ಒಂದು ಗಿಡಕ್ಕೂ ಕೂಡ ಸುಳಿ ರೋಗ ಅಟ್ಯಾಕ್ ಆಗಿದೆ. ಅದು ಗರಿಗಳು ನೆಕ್ಸ್ಟ್ ಒಂದು ಎರಡು ಮೂರು ತಿಂಗಳಲ್ಲಿ ಓಪನ್ ಆಗಿ ಕ್ಲೀನಾಗಿ ಬರ್ತವೆ. ನಿಮ್ಗೆ ಆಗಿರೋ ಯಾರಿಗಾದರೂ ಈ ಒಂದು ಸಾವಯವ ಗೊಬ್ಬರ ಅಳವಡಿಕೆ ಮಾಡಬೇಕು ಅಥವಾ ಇದ್ರ ಬಗ್ಗೆ ಸಂಕ್ಷಿಪ್ತ ಮಾಹಿತಿ ಬೇಕಾದರೆ ಈ ಸ್ಕ್ರೀನಲ್ಲಿ ಬರೋ ನಂಬರಿಗೆ ನೀವು ಕಾಲ್ ಮಾಡ್ಬೋದು. ಧನ್ಯವಾದಗಳು ರೈತ ಬಾಂಧವರೇ.